ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಮಾಡಲ್ ಎಷ್ಟಂದ್ರೆ ಗಾಡಿ?
ಅಷ್ಟೇ ಸರ್, ಹೊರಗೆ ನಮ್ಮದು ಫ್ರೆಂಡ್ ಸರ್ ಗಾಡಿದು.
ಸರ್, Mahindra Supro ಅಲ್ಲ ಗಾಡಿ ಕಳಿಸಿರೋದು?
ಹೌದು ಸರ್.
ಮಾಡಲ್ ಎಷ್ಟಿದೆ ಗಾಡಿ?
19 ಸರ್.
19. ಓನರ್ ಎಷ್ಟಾಗಿದಾರಣ್ಣ?
ಓನರ್ ನಾ ಮೂರನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಐತೆ ಸರ್. ಇನ್ಶೂರೆನ್ಸ್ ಪಾಸಿಂಗ್ ರನ್ನಿಂಗ್ ಐತೆ.
ರನ್ ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಇದು 1,20,000 ಸರ್.
1.20 ಹೊಡೈತೆ.
ಹ್ಞೂ.
Tyre condition?
Tyre condition ಹಿಂದಿನೂ 50-60% ಅವ್ರಿ, ಇನ್ನು ಮುಂದಿನೂ 90% ಅವ್ರಿ.
ಲೋನ್ ಇದೆ ಗಾಡಿ ಮೇಲೆ ಏನಾರ?
ಹಾಂ, ಲೋನ್ ಐತಿ ಸರ್. ಲೋನ್ ಪೇಡ್ ಮಾಡ್ಕೊಡ್ತೀನಿ ನಾ.
ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಞೂ sir.
Mahindra Supro 4 gear 5 gear ಅನ್ನೋದು?
4 gear sir.
4 gear ಗಾಡಿ.
ಹ್ಞೂ ಸರ್.
ಎಷ್ಟು ಕೊಡುತ್ತೆ ಇದು ಮೈಲೇಜ್ ಗಾಡಿ?
ಇದು 4.20 ಹೇಳ್ತದೆ ಸರ್.
ಇದು ಸರ್ ಅದು 18ರಿಂದ 19 ಕೊಟ್ಟು, 18ರಿಂದ 19 ಕೊಡುತ್ತೆ ಸರ್.
ಮೈಲೇಜ್ ಎಷ್ಟು ಕೊಡುತ್ತೆ ಇದು?
ಹಾಂ, ಮೈಲೇಜ್ 18ರಿಂದ 19 ಸರ್.
18 19 ಕೊಡುತ್ತೆ.
ಹ್ಞೂ ರೀ.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಇದು ಸಿಂದಗಿ ತಾಲೂಕು ಗಬಸಾವಳಿಗೆ ಸರ್.
ಸಿಂದಗಿ ತಾಲೂಕು.
ಗಬಸಾವಳಿಗೆ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
4.20 ಸರ್.
4.20.
ಹ್ಞೂ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು ಗಾಡಿ?
ಫೈನಲ್ 3.80 ತನ, 3.90ರ ತನಕ ಆದ್ರೆ ಬಿಡ್ತೀವಿ ಸರ್.
2000 ಎಷ್ಟು ಮಾಡಲ್ಲ?
ಹಾಂ, 19 ಸರ್.
19.
19 ಎಂಟು ಸರ್. 19 ಎಂಟು ಸರ್.
ಎಂಟು ಸರ್, 19 ಎಂಟು.
19 ಎಂಡಿಂಗು. ಸಿಂಗಲ್ ಓನರಾ?
ಹ್ಞೂ. ಹಾಂ, ಇಲ್ಲ ಸರ್, ತರ್ಡ್ ಓನರ್.
ಮೂರು ಓನರ್ ಆಗಿದ್ದಾರೆ.
ಹ್ಞೂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಲ್ಲ?
ಹಾಂ, ರನ್ನಿಂಗ್ ಇದೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದಾರೆ ಗಾಡಿಗೆ?
ಇನ್ನೂ
ಟೇಪ್ ಕುಂದ್ರಸ್ತೀನಿ ಸರ, ಬಾಕ್ಸ.
ಬಂಪರ್ ಐತೆ ಸರ್ ಮುಂದೆ ಮುಂದೆ.
ಬಂಪರ್ ಐತ್ರಿ ಸರ್ ಮುಂದೆ. ಹ್ಞೂ ರೀ, ಒಂದು 20,000 ರೂಪಾಯಿ ತನಕ ಮಾಡ್ಸೀನಿ ಸರ್ ಫಿಟ್ಟಿಂಗ್.
ಬಂಪರು, ಟೇಪು, ಸಿಸ್ಟಮ್ ಇದೆಯಾ?
ಹಾಂ, ಸಿಸ್ಟಮ್ ಇದೆ ಸರ್.
ಸಿಸ್ಟಮ್ ಐತೆ.
ಹ್ಞೂ.
ಹಾಂ.
ಓಕೆ, ಫೈನಲ್ ಎಷ್ಟಕ್ಕೆ ಆಗುತ್ತೆ ಅಂದರೆ ಗಾಡಿ ಇದು?
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ 3.80, 90 ಬಂದ್ರೆ ಬಿಡ್ತೀನಿ ಸರ್.
3.80 ಸರ್.
ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay sir.
ಹಾಂ sir.
Thank you.
Okay sir.